ನಾವು ಪರಮಾತ್ಮ ಆಗ್ಬೇಕಂದ್ರೆ ಏನು ಮಾಡ್ಬೇಕು? ಇದು ಇವತ್ತು ಇವತ್ತು ಇದೇ ವಿಷಯದಾಗ ಮಾತಾಡೋದದ.
ಹೌದು ಹೌದು.
ಅದಕ್ಕೆ ಇಲ್ಲಿ ಎಷ್ಟು ಮಂದಿ ಕೂಡಿರಿ, ಎಲ್ಲ ಪರಮಾತ್ಮನ ಸ್ವರೂಪಿಗಳು ಕೂಡಿರಿ. ಸ್ಥಿರಮುಕ್ತಿ ಪಡೆಯದ ನರಜನ್ಮ ಏಕೆ?
ಹಾ ಹಾ.
ನೋಡ್ರಿ ಎಂತ ಮಾತು ಕೇಳ್ತಾರ ಅವರು.
ಹೌದು.
ಇದು ನಮಗೆ ಕೇಳ್ಯಾರ, ಇದು ತನ್ನ ತಲೆ ಇಡಬೇಕು ನಾವು.
ಹೌದು ಹೌದು.
ಸ್ಥಿರಮುಕ್ತಿ ಪಡೆಯದ ನರಜನ್ಮ ಏಕೆ? ಪರಮನ ನೆಲೆಗಾಣದ ಅತಿ ಜಾಣಮೇಕೆ?
ಹಾ ಹಾ.
ಸಲೆ ಸತ್ಯ ಇಲ್ಲದ ಸೃಜನತ್ವ ಏಕೆ?
ಹೌದಾ.
ಮುಳಿವ ಕಾಮನ ಕೊಲ್ಲದ ಯತಿನತ್ವ ಏಕೆ?
ಹೌದು ಹೌದು ಹೌದು.
ನೋಡ್ರಿ ಇನ್ನೊಂದು ಮಾತು ಹೇಳ್ತಾರ.
ಏನ್ ಹೇಳಿದ್ರು?
ಅಳಿ ಆಸೆಗೆಡದ ಸನ್ಯಾಸಿ ಏಕೆ? ಒಳಗೆ ಸಂಶಯಗೊಂಬ ಅದ್ವೈತ ಏಕೆ?
ಹೌದು ಹೌದು ಹೌದು. ಹೆಂಡ್ರು ಮಕ್ಕಳು ಪ್ರಪಂಚ ಇದು ಇಟ್ಟಿದ್ರ ಆನಂದ ಆಯ್ತು, ಇದ್ರಾಗೆ ಮುಕ್ತಿ.
ಆ ಇದ್ರಾಗೆ ಕೂತೀರಪ್ಪ ನೀವು.
ಹಾ.
ನಿಮಗೆ ಇವತ್ತು ಬಹಳ ಮಾತಾಡೋದು ಅವಶ್ಯಕತೆ ಇಲ್ಲ.
ಹೌದು ಹೌದು.
ಯಾಕ ಇಲ್ಲಿ ಬಲ್ಲವ್ರು ಅದಾರ.
ಹೌದಾ.
ನೀವು ಇದ್ರಾಗ ಹೆಂಡ್ರು ಮಕ್ಕಳು ಈ ಇದು ಏನದ ನೋಡು.
ಹೌದು.
ನೀ ಬರೇ ತೊಗಲ ಸುಖಕ್ಕೆ ಬಡದಾಡಿದಿ ಹುಚ್ಚ, ಅದ್ರಾಗ ಸುಖ ಇಲ್ಲ ಅನ್ನೋದು ನಿನಗೆ ಗೊತ್ತಿಲ್ಲ.
ಹೌದು ಹೌದು.
ನೀ ಬಡದಾಡಿದಿ ಬೇರೆ ಕೈಗೆ ಬಡದಾಡಿದಿ, ಅದ್ರಾಗ ಸುಖ ಇಲ್ಲ.
ಹೌದಾ.
ಹೇಳ್ತ ಕೇಳಿ ನಿನಗ.
ಹೌದು ಹೌದು. ಬರ್ಲಿ.
ಈಗ ಪರಮಾತ್ಮನ ಗುಡಿ ಅದ ಇಲ್ಲಿ, ಹೌದಲ್ಲ?
ಹೌದು. ಹೌದು.
ಪೂಜಾರಿ ಪೂಜೆ ಮಾಡ್ತಾನ, ಹೊಳೆ ನೀರೇ ಒಯ್ದು ಪರಮಾತ್ಮನ ಮ್ಯಾಗ ಬರತ್ತಾನ.
ಮಾಡ್ತಾರ. ಹೌದು.
ಅದು ಏನಾಗುತ್ತದ?
ತೀರ್ಥ ಆಗ್ತದ.
ಆ ಪಾದದ ಮ್ಯಾಗ ಬರಕದಂದ್ರ ಈ ಈಗ ನಮ್ಮ ಮಹಾದೇವಾನಂದಪ್ಪ ಅವರ ಉತ್ತರಾಧಿಕಾರಿ ಆದಂತ ರೇವಣ ರೇವಣ ಸಿದ್ಧ ಮಹಾರಾಜರ ಪಾದಕ್ಕ ಅದೇ ನೀರೇ ಬರಕದ್ರ
ಪಾದೋದಕ್ಕ. ಪಾದೋದಕ್ಕ ಆಗ್ತದ್ರಿಪ್ಪ.
ಪಾದದಕ್ಕ ಹಾಕದಲ್ಲ.
ಹೌದು.
ಮ ನೀನು ಮನ್ಯಾಗ ಮುಂಜಾನೆ ಎದ್ದು ಬಚ್ಚಲಾಗ ಅವೇ ಕಾಶಿ ಮೈ ತಗೊಂಡಿದ್ದೆ, ಅದು ಏನಾಗ್ತದ?
ಏ ಅದು ಸುದ್ದಿ ತೆಗಿಬೇಡ್ರಿ, ಸುಮ್ ಹೋಲ್ ಬಿಡ್ರಿ.
ಆ ಆ ಬಚ್ಚಲ ನೀರಿದ್ದಂಗ. ತತ್ವಜ್ಞಾನಿ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥ ಮಹಾದೇವಾನಂದಪ್ಪ ಅವರಂತವರಿಗೆ ಹುಡುಕು ಈ ಜನ್ಮಕ್ಕೆ ನೀವು ಹುಟ್ಟುದಕ್ಕೆ ಸ್ವಾರ್ಥಕ್ಕಾಗತ್ತದ. ಹುಚ್ಚ ವಿನಾಕಾರಣ ಯಾಕೆ ಬಡಿದಾಡಕತ್ತಿದಿ?
ಹೌದು ಹೌದು.
ಸಂಪದಾಲೇಖೆ ಸಮುಲ್ಲೇಖನ ವಿತ್ತಿಹೆ
ಹಾ ಹಾ.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ನಮಃ.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು,
ಹೌದು ಹೌದು.
ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿಸಾಟಿವಿಲ್ಲ.
ಹೌದು ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದೊಡೆಯ,
ಹೌದು.
ಸಕಲ ಜೀವಾತ್ಮಗಳಿಗೆಲ್ಲ ಅನ್ನ ಹಾಕಿ ಸಲುವತ್ತಿರ್ತಕ್ಕಂಥ, ರಕ್ಷಣೆ ಮಾಡುತ್ತಿರ್ತಕ್ಕಂಥ ಸಚ್ಚಿದಾನಂದ ರೂಪನಾದ ಮಕಣಾಪುರವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು ಹೌದು.
ಹಗಲಿರುಳು ಕೈಲಾಸದಲ್ಲಿ ಗುರು ಶ್ರೇವವನ್ನ ಮಾಡಿ
ಮಾಡಿ
ತನ್ನ ರೋಮ ರೋಮಾದಿಗಳದಿಂದ ಸೊಹಂ ಸೊಹಮೇಶ ಸೊಹಮೇಶ ಸೋಮೇಶ ನಾಮಗೈದು
ನಾಮಗೈದು
ತಾಯಿನೇಳ ಪಾರ್ವತಾದೇವಿ ಪರಿಪರಿದಿಂದ ಕಾಡಿದ್ರು ತನ್ನ ಸತ್ತು ಬಿಡಲಾರದೆ ಗುರು ಸೇವದಲ್ಲಿ ತಲ್ಲೀನನಾಗಿ ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನ ಹೊತ್ತಿಕೊಂಡು ಗುರುನಾಥಗ ಕಲಿಯುಗದಾಗ ಕಲಿ ಕಟ್ಟಿಯರಿ ಧರ್ಮನೇಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು ಧರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡೆಯ.
ಹೌದು ಹೌದು. ಹೌದಾ. ಹೌದು ಹೌದು.
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಗಿ.
ಹೌದಾ.
ಯಾವ ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತರ್ಲಿಡೇರಿ ಹೊಡೆದು
ಬೇರೆ ಹೊಡೆದು
ತ್ರಿಕಾಲದಲ್ಲಿ ಜಾಗೃತನಾಗಿ ಗುರು ಸೇವವನ್ನ ಮಾಡತಿರ್ತಕ್ಕಂಥ ಎನ್ನ ಆರಾಧ್ಯ ಒಡಿಯ.
ಹೌದು ಹೌದು. ಯಾರೀಪ್ಪ ಅವರು?
ಯಾವ ತಂದಿನಾದಂತ ಮಾಯದ ಗುಡ್ಡದ ಒಡೆಯ ಸಾಧು ಅಂಶಿತ ಮುತ್ಯನ ಪವಿತ್ರ ಪಾದಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅಂಶಿತ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರಿವಿನ ಮಕ್ಕಳಾಗಿ ಹೋದರು.
ಹೌದು ಹೌದು. ಯಾರ್ಯಾರೀಪ್ಪ ಅವರು?
ಮಾಯದ ಮಗ ಮಹಾದೇವಲಿಂಗ, ತೇರ್ವಾಡ ಮಂಗರಾಜ ಸಿದ್ಧ, ಕರಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದಾ.
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡಿಹುಟ್ಟು ಧರ್ಮ ಜ್ಯೋತಿ ಕನಮತ್ತೆ, ಇವರು ನಾಲ್ಕು ಮಂದಿ ವರುವಿನ ಮಕ್ಕಳು.
ಹೌದು ಹೌದು.
ಇವರೆಲ್ಲ ಮಾಯದ ಗುಡ್ಡದ ಮ್ಯಾಗ ಕೀರ್ತಿಗೆ ಮಕ್ಕಳಾಗಿ ಬಂದ್ರ ಆರ್ತಿಗೆ ಒಬ್ಬಕ್ಕೆ ಮಗಳು ಹುಟ್ಟ್ಯಾಳ.
ಹೌದು ಹೌದು. ಯಾರೀಪ್ಪ ಅವರು?
ನಾವೆಲ್ಲ ನಮ್ಮ ನಾಡದೊಳಗ ರೆಬಕವ್ವ ರೆಬಕವ್ವ ತಿಳಿ ಕರಿತೇವೆ, ಮೇಲ ನಾಡದಾಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರೆ.
ಹೌದು ಹೌದು.
ಇವರೆಲ್ಲರ ಪವಿತ್ರ ಪಾದಕ್ಕೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಯಾವ ಪರಮಾತ್ಮನ ಪ್ರತಿ ಅವತಾರ ತಾಳಿ ಜಗತ್ತುದ್ಧಾರ ಮಾಡೋದಕ್ಕಾಗಿ ಬಂದಂತ
ಹೌದು ಹೌದು.
ಹುಬ್ಬಳ್ಳಿ ಕ್ಷೇತ್ರದ ಒಡೆಯನಾದಂತ
ಹೌದಾ.
ಅಧ್ಯಾತ್ಮದ ಅನುಭವನಾದಂತ ತಂದಿನಾದ ಹುಬ್ಬಳ್ಳಿ ಸಿದ್ಧಾರೂಢರು.
ಹೌದು ಹೌದು.
ಸಾಮಾನ್ಯ ಅಲ್ಲ, ಆರೂಢ ಪದವಿ ಏರಿದಂತವರು.
ಹೌದು ಹೌದು.
ಏನು
ಆರೂಢ ಪದವಿ,
ಆರೂಢ ಪದವಿ ಏರಿದಂತವರು.
ಹೌದು.
ಹುಬ್ಬಳ್ಳಿ ಸಿದ್ಧಾರೂಢರ ಪ್ರೀತಿಯ ಶಿಷ್ಯನಾದಂತ ಗುರುನಾಥರೂಢರು ಇವರೆಲ್ಲರ ಪವಿತ್ರ ಪಾದಕ ಕೂಡ ಸಂಘದ ವತಿಯಿಂದ ಶರಣು ಶರಣಾರ್ಥಿವನ್ನ ಹೇಳಿ ನನ್ನ ಪುಣ್ಯ ಕ್ಷೇತ್ರವಾದಂತಹ ಸೋಲಾಪುರ ಜಿಲ್ಲಾ ದಕ್ಷಿಣ ಸೋಲಾಪುರ ತಾಲೂಕ ಕುಂಬಾರಿ ಗ್ರಾಮದ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಹಾಗೂ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ.
ಹೇಳಿ. ಹೌದು ಹೌದು. ಹೌದು. ಹೌದು ಹೌದು. ಯಾರಿಪ್ಪ ಅವರು?
ನೂರ ಒಂದು ಮಂದಿ ಮಠ ಮನೆಯಲ್ಲಿ ಬರುವಂತ ಒಂದು ತಂದಿನಾದಂತ ಕುಂಬಾರಿ ಘೇನ್ಸಿದ್ದ ಮುತ್ತಿನ ಪವಿತ್ರ ಪಾದಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಸಿದ್ಧ ಸಂಪ್ರದಾಯದಲ್ಲಿ ಅಂಶಿದ್ಧ ಮುತ್ತಿನ ಕೀರ್ತಿ ಮುಗುಲೆತ್ತರಕ್ಕೆ ಮುಡಿಸಿರ್ತಕ್ಕಂಥ ಕವಿ ತಿಲಕಮಣಿ ಗಾನ ಕೋಗಿಲೆ ಶಾಪಾನುಗ್ರಹಕ್ಕೆ ಸಮರ್ಥ ಉಳ್ಳತಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥ ಎನ್ನೊಳಗಿನ ಕತ್ತಲೆಯನ್ನು ಹೊಡೆದೊಡಿಸಿ ಜ್ಞಾನದ ಬೆಳಕವನ್ನು ತೋರಿಸಿರ್ತಕ್ಕಂಥ ಸಿದ್ಧರತ್ನ ಮದಗೊಂಡ ಮುತ್ತಿನ ಪವಿತ್ರ ಪಾದಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅಧ್ಯಾತ್ಮದಲ್ಲಿ ನಮ್ಮೊಳಗಿನ ಕತ್ತಲೆಯನ್ನು ಹೊಡೆದೊಡಿಸಿ ಇದು ಒಂದು ಮಾಯಾ ಸಂಸಾರದ ಬಂಧನದಾಗ ಸಿಕ್ಕಿರ್ತಕ್ಕಂಥ ಮಾನವರುದ್ಧಾರ ಮಾಡೋದಕ್ಕಾಗಿ ಪರಮಾತ್ಮನೇ ಅವತಾರ ತೊಟ್ಟು ಬಂದು ಜಗತ್ತೇ ಉದ್ಧಾರ ಮಾಡದ.
ಹೇಳಿ ಹೌದು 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 ಯಾರೀಪ್ಪ ಅವರು? ಹೇಳಿ ಹೌದು ಹೌದು.
ಯಾರು?
ಯಾರೀಪ್ಪ ಅವರು?
ಪರಮಾತ್ಮನೇ ಆದರೂ ರೂಪ ಬದಲಾಕೊಂಡು ಬಂದ.
ಹೌದು ಹೌದು.
ಎಲ್ಲೆಲ್ಲೆಲ್ಲೆಲ್ಲಿ ಧರ್ಮಕ್ಕೆ ಗ್ಲಾನಿ ಬರ್ತದ, ಅಧರ್ಮ ಎಲ್ಲೆಲ್ಲೆಲ್ಲಿ ತಾಂಡವಾಡ್ತದ, ಆ ಅಧರ್ಮಕ್ಕೆ ಮೆಟ್ಟಿ ತುಳಿದು ನಮ್ಮೊಳಗಿನ ನಾನಂತದ್ದು ತೆಗೆದು ಅಜ್ಞಾನದ ಕತ್ತಲಿ ಹೊಡೆದು ಓಡಿಸಲಿಕ್ಕೆ ಪರಮಾತ್ಮನೇ ಹುಟ್ಟಿ ಬಂದ. ಅವರೇ ಶ್ರೀ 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 ಅಧ್ಯಾತ್ಮ ಜೀವಿಗಳಾದಂತ ಇಂಚಗೇರಿ ಮಾಧವಾನಂದ ಪೂರ್ವ ಬಂಧುಗಳೇ.
ಹೌದು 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 ಹೌದು
ಅಂತ ನನ್ನ ತಂದಿನಾದಂತ ಜಗತ್ತದ ಒಡೆಯ
ಹೌದು
ಶ್ರೀ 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 ಮಾಧವಾನಂದ ಅಪ್ಪಂಗಳ ಒಂದು ದಿವ್ಯಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಆ ನನ್ನ ಶ್ರೀಮಠದ ಉತ್ತರಾಧಿಕಾರಿಯಾಗಿ ಇವತ್ತು ಇದು ಪುಣ್ಯ ಕ್ಷೇತ್ರ, ಇದು ಸುಕ್ಷೇತ್ರ, ಪಾವನ ಕ್ಷೇತ್ರ ಆಗ್ಬೇಕಂದ್ರೆ ಏನ ಕಾರಣ ಒಂದು ದೃಷ್ಟಾಂತ ಕೊಟ್ಟು ಹೇಳುವುದದ.
ಹೇಳಿ ಹೌದು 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 ಹೌದ್ರಿಪ್ಪ.
ಅದಕ್ಕಿಂತ ಮುಂಚಿತವಾಗಿ ಈ ಗ್ರಾಮದಲ್ಲಿ ಸಕಲ ಜೀವಾತ್ಮಗಳಿಗೆಲ್ಲ ಒಂದು ಅಧ್ಯಾತ್ಮದ ಅಡಿಗೆ ಉಣಿಸಿರ್ತಕ್ಕಂಥ ಆ ನನ್ನ ಶಾಖಾ ಮಠನ ಇಂಚಗೇರಿ ಶಾಖಾ ಮಠದ ಇದು ಒಂದು ಉತ್ತರ ಮಠ ಅಂದ್ರೂ ಏನು ಹರಕತ್ತಿಲ್ಲ.
ಹೌದು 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 ಹೌದು.
ಹೌದಲ್ರಿ? ಅಂತ ಅಧ್ಯಾತ್ಮ ಜೀವಿ ಗ್ರಾಮ ಇದು ಕೊಟ್ಟಲಗಿ ಗ್ರಾಮ.
ಹೌದು ಹೌದು ಹೌದು.
ಹೌದಲ್ರಿ? ಇಂಥ ಗ್ರಾಮದಲ್ಲಿ ನಮ್ಮ ನಿಮಗೆಲ್ಲರಿಗೆ ಒಂದು ಉದ್ಧಾರ ಮಾಡಕ್ಕೆ ಬಂದಂತ ನನ್ನ ಮಾಧವಾನಂದಪ್ಪ ಅವರ ಮಠದ ಉತ್ತರಾಧಿಕಾರಿ ಆದಂತ ಶ್ರೀ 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 ರೇವಣಸಿದ್ಧ ಮಹಾರಾಜರ ಆ ಮಹಾತ್ಮರ ದಿವ್ಯ ಪಾದಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ ಇವತ್ತಿನ ದಿವಸ ಇದು ಅಧ್ಯಾತ್ಮದ ಅನಭಾವದ ಗ್ರಾಮ, ಅನಭಾವದ ಊರದಿದು.
ಹೇಳಿ ಹೌದು ಹೌದು ಹೌದು.
ಹೌದಲ್ಲ? ಇವತ್ತಿಲ್ಲಿ ಏನು ನಡೀತದ, ಇವತ್ತೆಲ್ಲ ಹಗಲಿ ಕಾರ್ಯಕ್ರಮ ನೀವೆಲ್ಲ ಕೇಳಿರಿ.
ಹೌದು.
ಯಾಕಂದ್ರೆ ಇಲ್ಲಿ ವಿಶೇಷವಾಗಿ ಮಾತಾಡ್ಬೇಕು ಏನದು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅಂತ ವಿಷಯ ಇಲ್ಲೆಲ್ಲ ಬಿತ್ತಿ ಹೋಗ್ಯಾರ. ನೀವೆಲ್ಲ ಪ್ರತಿಯೊಬ್ರು ಮೂಲಿ ಮೂಲಿ ಇದ್ದ ಪ್ರತಿ ದೀಪ ಹಚ್ಚದ ಮನೆಯೆಲ್ಲ ಅಧ್ಯಾತ್ಮ ಜೀವಿಗಳೇ ಇದ್ದೀರಿ.
ಹೌದು ಹೌದು.
ಅದಕ್ಕೆ ನೀವು ಎಷ್ಟು ಮಂದಿ ಕೂಡಿರಿ ನೋಡು ಬಂಧುಗಳೇ, ನೀವೆಲ್ಲ ಪರಮಾತ್ಮನ ಸ್ವರೂಪಗಳೇ.
ಹೌದು ಹೌದು, ಪರಮಾತ್ಮನ ಸ್ವರೂಪಿ.
ಹಾ, ನಾವು ಪರಮಾತ್ಮ ಆಗ್ಬೇಕಂದ್ರೆ ಏನು ಮಾಡ್ಬೇಕು?
ಹೌದು.
ಇದು ಇವತ್ತು ಇವತ್ತು ಇದೇ ವಿಷಯದಾಗ ಮಾತಾಡೋದದ.
ಹೌದು ಹೌದು.
ಅದಕ್ಕೆ ಇಲ್ಲಿ ಎಷ್ಟು ಮಂದಿ ಕೂಡಿರಿ, ಎಲ್ಲ ಪರಮಾತ್ಮನ ಸ್ವರೂಪಿಗಳು ಕೂಡಿರಿ.
ಹೌದು.
ಅವ್ರಿವ್ರು ಅನ್ನೋದೇ. ಯಾಕಂದ್ರೆ ಇವತ್ತಿನ ದಿವಸ ಬಹಳ ಸುತ್ತಮುತ್ತ ಊರದಿಂದ, ಹೊನವಾಡ ಗ್ರಾಮದಿಂದನೂ ಬಹಳ ಈ ಈ ಊರದ ಸುತ್ತಳ್ಳಿದ ಗ್ರಾಮದಿಂದ ಎಲ್ಲ ತತ್ವಜ್ಞಾನಿಗಳು ಇವತ್ತಿನ ಅನುಭವ ವಿಷಯ ಕೇಳಕ್ಕೆ ಬಂದಾರ.
ಹೌದು ಹೌದು.
ಅದಕ್ಕೆ ಅವ್ರಿವ್ರು ಅನ್ನೋದೇ ಸಕಲ ಅಧ್ಯಾತ್ಮ ಜೀವಿಗಳ ಹೃದಯಾತ್ಮದಲ್ಲಿ ಸದಾನಕಾಲ ಸಾಕ್ಷಿ ರೂಪವಾಗಿ ಬೆಳೆತಿರ್ತಕ್ಕಂಥ ಆ ಚೈತನ್ಯ ರೂಪಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ನಮ್ಮ ಜೊತೆಗೂಡಿ ಒಳ್ಳೆಯ ಉಭಯ ಕಲಾವಿದರು.
ಹೇಳಿ ಹೌದು ಹೌದು. ಯಾವಾದ್ರಿಪ್ಪ ಮಾಳ?
ಹಿರಿ ಕಲಾವಿದರು, ಅನುಭಾವಿ ಕಲಾವಿದರು, ತತ್ವಜ್ಞಾನಿಗಳದಾರ.
ಕ ಹೌದಾ? ಹೌದು ಹೌದು.
ನಮ್ಮ ಆತ್ಮೀಯ ಹಿರಿಯ ಅಣ್ಣನ ಸ್ವರೂಪಿನಾದಂಥ ಯಾವ ನಮ್ಮ ತೊರವಿ ಲಕ್ಷ್ಮೀದೇವಿ ಡೊಳ್ಳಿನ ಕಲಾಗಾಯನ ಸಂಘದಲ್ಲಿ ಮುಖ್ಯ ಪಾತ್ರ ಮಾಡುತ್ತಿರ್ತಕ್ಕಂಥ ನಮ್ಮ ತೊರವಿ ಲಕ್ಕಣ ಮಾಸ್ತರ, ಮೇಲಾಗಿ ಆತ್ಮೀಯ ಸಹೋದರ ಸ್ವರೂಪನಾದಂಥ ನಮ್ಮ ವಕೀಲರು ಬುಳ್ಳಪ್ಪ ಮಾಸ್ತರ್ ಹಾಗೂ ಅವರೆಲ್ಲರ ಸಕಲ ಕಲಾವಿದರಿಗೆ ಕೂಡ ನನ್ನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಅದಕ್ಕೆ ಮಹಾತ್ಮರೊಂದು ಮಾತು ಹೇಳ್ತಾರೆ ನೋಡ್ರಿ.
ಹೌದು ಹೌದು. ಹೌದು ಹೌದು. ಹೌದು ಹೇಳಿ.
ತತ್ವಜ್ಞಾನದಲ್ಲೇ ಯಾವ ನಮ್ಮ ಸಪ್ಪಣ್ಣಪ್ಪ ಅವರು, ಸಪ್ಪಣ್ಣಪ್ಪ ಅವ್ರು ಯಾರಿಗೆ ಎತ್ತರ ಅನ್ನೋದು ನಿಮ್ಗೆ ಗೊತ್ತದ.
ಹೌದು ಹೌದು. ಹೌದು.
ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳಿಗೆ ಸಪ್ಪಣ್ಣಪ್ಪ ಅವರು ತಿಳ್ಕರದ.
ಹೌದು ಹೌದು.
ಒಂದು ಮಾತು ಹೇಳ್ಯಾರ ಅವ್ರು, ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಏಕೆ?
ಏನ್ ಹೇಳಿರಿಪ್ಪ ಮಾತ? ಹಾ ಹಾ.
ನೋಡ್ರಿ ಎಂತ ಮಾತು ಕೇಳ್ತಾರ ಅವರು.
ಹೌದಾ?
ಇದು ನಮಗೆ ಕೇಳ್ಯಾರ, ಇದು ತಲೆ ತಲೆಗಿಟ್ಟಿಬೇಕು ನಾವು.
ಹೌದು ಹೌದು.
ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಏಕೆ? ಪರಮನ ನೆಲೆಗಾಣದ ಅತಿ ಜಾಣ್ಮೆ ಏಕೆ?
ಹಾ ಹಾ.
ಸಲೆ ಸತ್ಯ ಇಲ್ಲದ ಸೃಜನತ್ವ ಏಕೆ?
ಹೌದಾ?
ಮುಳಿವ ಕಾಮನ ಕೊಲ್ಲದ ಯತಿನತ್ವ ಏಕೆ?
ಹೌದು ಹೌದು ಹೌದು.
ನೋಡ್ರಿ ಇನ್ನೊಂದು ಮಾತು ಹೇಳ್ತಾರ, ಅಳಿ ಆಸೆಗೆಡದ ಸನ್ಯಾಸಿ ಏಕೆ?
ಏನ್ ಹೇಳಿದ್ರು?
ಒಳಗೆ ಸಂಶಯಗೊಂಬ ಅದ್ವೈತ ಏಕೆ?
ಹೌದು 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 ಹೌದು.
ಇದು ತಿಳಿಬೇಕು.
ಹೌದಾ?
ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಏಕೆ?
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಒಂದೊಂದು ವಿಷಯ ಬಿಡಿಸು ನೀವತ್ತ.
ಆಗಲಿಪ್ಪ.
ಮಹಾತ್ಮರಲ್ಲಿ ಒತ್ತಿ ಕೊಟ್ಟು ಹೇಳ್ಯಾರ, ಲಕ್ಷ ಚೌರ್ಯಾಶಿ ಜೀವರಾಶಿ ಒಳಗಿದು ಶ್ರೇಷ್ಠವಾದಂತ ಅರಿವಿನ ಜನ್ಮದ, ಇದು ಮಾನವ ಜನ್ಮದ ಅಂತೇಳಿ.
ಹೌದು, ಏನ್ ಹೇಳಿದ್ರು? ಹೌದು ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿನಿ ಎದಕ್ಕಾಗಿ ಬಂದಿ?
ಮನುಷ್ಯ ಜನ್ಮಕ್ಕೆ ಹುಟ್ಟಿ.
ಒಂದೇ ಗುರಿ ಅದು ಎಲ್ಲಾರ್ದು. ಯಾಕೆ ಹುಟ್ಟಿದೆವು ಅನ್ನೋದು ನಿಮಗೆ ಶಾರ್ಟ್ಕಟ್ ಹೇಳ್ತ.
ಹೌದಾ?
ಮನುಷ್ಯ ಜನ್ಮಕ್ಕ ನಾವು ಯಾಕೆ ಹುಟ್ಟಿದೆವು? ಮುಕ್ತಿ ಪಡೆಯೋದು ಒಂದೇ ಗುರಿ, ಹೌದಲ್ಲ?
ಹೌದು ಹೌದು. ಹೌದು.
ಮತ್ತ ನೀ ಮನುಷ್ಯ ಜನ್ಮಕ್ಕ ಶ್ರೇಷ್ಠವಾದಂತ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದು ನೀ ಬರೋ ಮೂಲ ಉದ್ದೇಶನೇ ಬೇರೆ ಅದ, ನೀ ಇಲ್ಲಿ ಬಂದು ಏನು ಮಾಡ್ಲಿಕತ್ತಿದಿ ನಿನ್ನ ಕುತಂತ್ರೇ ಬೇರೆ ಅದ.
ಹೌದು ಹೌದು ಮಾಸ್ತರ, ಅದಕ್ಕೆ ಕಷ್ಟ ಅದ್ರಿ ಬಹಳ.
ಇರ್ಲಿ ಅದು ಕಷ್ಟ ಇರ್ಲಿ, ಖರೆ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ನೀ ಮುಕ್ತಿ ಆಗಲಾರ್ದೆ ಹಿಂಗೆ ಸತ್ಯಂದ್ರ ಮಹಾತ್ಮರು ಹೇಳ್ತಾರೆ ಈ ಜನ್ಮ ನಿನಗೆ ಯಾಕೆ ಬೇಕು?
ಮುಕ್ ಹೌದು ಹೌದು, ಯಾರಿಗ್ ಬೇಕಾಗ್ಯದ ನಮಗ್ ಮುಕ್ತಿ? ಹೆಂಡ್ರು ಮಕ್ಕಳು ಪ್ರಪಂಚ ಇದು ಇಟ್ಟಿದ್ರ ಆನಂದ ಆಯ್ತು, ಇದ್ರಾಗೆ ಮುಕ್ತಿ.
ಆ ಇದ್ರಾಗೆ ಕೂತೀರಪ್ಪ ನೀವು.
ಹಾ
ನಿಮಗೆ ಇವತ್ತು ಬಹಳ ಮಾತಾಡೋದು ಅವಶ್ಯಕತೆ ಇಲ್ಲ.
ಹೌದು ಹೌದು
ಯಾಕ ಇಲ್ಲಿ ಬಲ್ಲವ್ರು ಅದಾರ.
ಹೌದಾ
ನೀವು ಇದ್ರಾಗ ಹೆಂಡ್ರು ಮಕ್ಕಳು ಈ ಇದು ಏನದ ನೋಡು, ನೀ ಬರೇ ತೊಗಲ ಸುಖಕ್ಕೆ ಬಡದಾಡಿದಿ ಹುಚ್ಚ, ಅದ್ರಾಗ ಸುಖ ಇಲ್ಲ ಅನ್ನೋದು ನಿನಗೆ ಗೊತ್ತಿಲ್ಲ.
ಹೌದು ಹೌದು ಹೌದು
ನೀ ಬಡದಾಡದೆ ಬೇರೆ ಕೈಗೆ ಬಡದಾಡಿದಿ, ಅದ್ರಾಗ ಸುಖ ಇಲ್ಲ.
ಹೌದಾ
ಹೇಳ್ತ ಕೇಳಿ ನಿನಗ.
ಹೌದು ಹೌದು ಬರ್ಲಿ.
ಈಗ ಪರಮಾತ್ಮನ ಗುಡಿ ಅದ ಇಲ್ಲಿ, ಹೌದಲ್ಲ?
ಹೌದು ಹೌದು
ಪೂಜಾರಿ ಪೂಜೆ ಮಾಡ್ತಾನ, ಹೊಳೆ ನೀರೇ ಒಯ್ದು ಪರಮಾತ್ಮನ ಮ್ಯಾಗ ಬರುತ್ತಾನ, ಅದು ಏನಾಗುತ್ತದ?
ಮಾಡ್ತಾರ. ಹೌದು ತೀರ್ಥ ಆಗ್ತದ.
ಆ ಪಾದದ ಮ್ಯಾಗ ಬರಕದಂದ್ರ ಈ ಈಗ ನಮ್ಮ ಮಹಾದೇವಾನಂದಪ್ಪ ಅವರ ಉತ್ತರಾಧಿಕಾರಿ ಆದಂತ ರೇವಣ ರೇವಣ ಸಿದ್ಧ ಮಹಾರಾಜರ ಪಾದಕ್ಕ ಅದೇ ನೀರೇ ಬರಕದ್ರ
ಪಾದೋದಕ್ಕ ಪಾದೋದಕ್ಕ ಆಗ್ತದ್ರಿಪ್ಪ.
ಪಾದದಕ್ಕ ಹಾಕದಲ್ಲ.
ಹೌದು.
ಮ ನೀನು ಮನ್ಯಾಗ ಮುಂಜಾನೆ ಎದ್ದು ಬಚ್ಚಲಾಗ ಅವೇ ಕಾಶಿನ ಮೈ ತಗೊಂಡಿದ್ದೆ, ಅದು ಏನಾಗ್ತದ?
ಏ ಅದು ಸುದ್ದಿ ತೆಗಿಬೇಡ್ರಿ, ಸುಮ್ ಹೋಲ್ ಬಿಡ್ರಿ.
ಆ ಆ ಬಚ್ಚಲ ನೀರಿದ್ದಂಗ ನೀವು ಇವತ್ತು.
ಹೌದಾ?
ಹಾ, ನೀ ಏನಂದಿ ನೋಡು, ಹೆಂಡ್ರ ಮಕ್ಕಳದಾಗೆ ಸುಖ ಅದ ಅಂತೇಳಿ, ಆ ನೀರ ನೀ ಇದ್ದಂಗ.
ಹೌದು ಹೌದು
ನೀರು ಒಂದೇ ಅದ, ಖರೆ ಸಂಘ ಫರಕ್ ಅದ.
ಹೌದಾ? ಹೌದು ಹೌದು ಸಂಘ
ಏನು ಸಂಘ? ನೀರು ಒಂದೇ ಅದ, ಸಂಘ ಫರಕ್ ಅದ.
ಹೌದು ಹೌದು
ಅದರಂತೆ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಪರಂ ತತ್ವಜ್ಞಾನಿ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರುನಾಥ ಮಹಾದೇವಾನಂದಪ್ಪ ಅವರಂತವರಿಗೆ ಹುಡುಕು ಈ ಜನ್ಮಕ್ಕೆ ನೀವು ಹುಟ್ಟುದಕ್ಕೆ ಸ್ವಾರ್ಥಕ್ಕಾಗತ್ತದ. ಹುಚ್ಚ ವಿನಾಕಾರಣ ಯಾಕೆ ಬಡಿದಾಡಗತ್ತಿದಿ?
ಹೌದು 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 ಹೌದು
ಹಾ, ಇವತ್ತ ಬಂಧುಗಳೇ, ನಿಮಗ ಅಭಿಮಾನ ಬಿಟ್ಟು ಒಂದು ಮಾತು ಹೇಳುವುದದ.
ಹೌದು ಹೌದು ಏನ್ ಹೇಳಿದ್ರಿಪ್ಪ ಮಾತದು?
ಕೊಟ್ಟಲಗಿ ಗ್ರಾಮದಾಗ ಎಷ್ಟು ಮಂದಿ ನೀವು ಹುಟ್ಟಿ ಬಂದಿರಿ, ಪರಂ ತತ್ವದ ಜ್ಞಾನಿ ಮಹಾದೇವಾನಂದಪ್ಪ ಅವ್ರದು ರೇವಣ ಸಿದ್ದಪ್ಪ ಅವರದ ಒಂದ ಪಾದ ಈ ಊರಾಗ, ಬುದ್ಧಿಜೀವಿ ಸಿದ್ದೇಶ್ವರಪ್ಪಂಗಳ ಪಾದ ಈ ಊರಾಗ ಬಿದ್ದದಂದ್ರ ನಿಮ್ಮಂತ ಪುಣ್ಯವಂತರು ಈ ಜಗತ್ತಿನಾಗೆ ಯಾರು ಇಲ್ಲ ಬಂಧುಗಳೇ.
ಹೌದು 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 ಹೌದು
ಇದು ಇದು ಬಹುಜನ್ಮದ ಪುಣ್ಯ ಇದ್ದವರಿಗೆ ಮಹಾತ್ಮರು ದೊರೀತಾರೆ, ಸಿಗಂಗಿಲ್ಲ ಎಲ್ಲರಿಗೆ.
ಹೌದು ಹೌದು
ಯಾರಲ್ಲಿ ಪುಣ್ಯ ಅದ ಅವರಿಗೆ ಮಹಾತ್ಮರು ದೊರೀತಾರ.
ಹೌದು ಹೌದು
ಅದಕ್ಕೆ ಇವತ್ತ ಇಂಥ ನನ್ನ ಮಹಾದೇವಾನಂದಪ್ಪ ಅವರ ಒಂದು ಸಂಸ್ಥಾನದಲ್ಲಿ ನಮಗ ಇವತ್ತು ಜಾಗರಣೆ ಸೇವಾ ಮಾಡ್ಲಿಕ್ಕ ನಮಗ ಸಿಕ್ಕದಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಹೌದು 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 ಹೌದು
ಇದು ಒಂದೇದಲ್ಲ, ಬಹುಜನ್ಮದ ಪುಣ್ಯ, ಪೂರ್ವ ಜನ್ಮದ ಪುಣ್ಯ ಅದ.
ಹೌದು
ಅದಕ್ಕೆ ಇವತ್ತಿನ ದಿವಸ ನಿಮ್ಗೆಲ್ಲ ಮನಸ್ಸಿಗೆ ಮುಟ್ಟುವಂಗ ಅಧ್ಯಾತ್ಮದಾಗ ವಿಷಯ ನಡೀತದ.
ಹೌದು.
ಖರೆ ಒಂದು ಮಾತು ಹೇಳುದದ,
ಏನ್ ಹೇಳುದ್ರಿಪ್ಪ ಮಾತ?
ಏನೇ ಪ್ರಯತ್ನ ಮಾಡಿದರು ನಮ್ಮ ಹಣಿ ಬಾರದಾಗ ಏನದ ನೋಡ್ರಿ, ಅದು ತೆಪ್ಪಂಗಿಲ್ಲ.
ಹೌದಾ? ಹೌದು, ಹೌದು ಹೌದು.
ಒಂದು ವೇಳೆ ತಪ್ಪುತ್ತದ ಯಾರಿಂದ?
ಯಾರಿಂದ ತಪ್ತದ್ರಿಪ್ಪ?
ಹರ ಮುನಿದರ ಕಾಯ್ತಾನೆ ಯಾರಿ?
ಗುರು.
ಮಹಾತ್ಮರು ಹೇಳಿಲ್ಲ, ಹರ ಮುನಿದರ ಗುರು ಕಾಯ್ತಾನ ಅಂತ ಹೇಳ್ಯಾರ.
ಹೌದಾ? ಹೌದು ಹೌದು.
ಗುರುವಿನ ಹೊರತು ನಮಗ ಗತಿ ಇಲ್ಲ.
ಹೌದು.
ಶ್ರೀ ಗುರು ವಚನೋಪದೇಶವನ್ನು ದಾಲಿಸದಾಗಲೇ ಆಗುವುದು ನರರಿಗೆ ಮುಕ್ತಿ.
ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ಹೇಳ್ತಾರ, ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಗುರುನಾಥನ ಸಂಗ ಇತ್ತು, ಗುರುನಾಥನ ಅನ್ ಅಂತಃಕರಣದಿಂದ ಗುರುನಾಥಗ ನಿನಗ ಆಶೀರ್ವಾದ ಗುರುನಾಥಂದ ಐತಂದ್ರ ಈ ಜನ್ಮಕ್ಕೆ ನೀ ಯಾ ಗುರಿಗಾಗಿ ಬಂದಿದ್ ಆ ಗುರಿಗಾಗಿನೇ ನೀ ಮಾಡಗತ್ತಿ.
ಏನತ್ತ? ಹೌದು ಹೌದು.
ಖರೆ ನಿನಗ ಗುರು ಸಿಗಬೇಕು.
ಹೌದು.
ಅದಕ್ಕ ಮೂಲ ಉದ್ದೇಶ ಇಟ್ಟು ಹೇಳಿದ ಬಂಧುಗಳೇ, ಇವತ್ತು ಕೊಟ್ಟಲಗಿ ಪುಣ್ಯ ಕ್ಷೇತ್ರದಾಗ ಮಹಾದ್ವಾನಂದಪ್ಪ ಅವರು, ರೇವಣಸಿದ್ದಪ್ಪ ಅವರು ಅಂತ ಗುರುಗಳು ನಿಮಗೆ ಸಿಕ್ಕರಂದ್ರ ಬಂಧುಗಳೇ, ನಿಮ್ಮಂತ ಪುಣ್ಯವಂತರು ಜಗತ್ತದಾಗೆ ಯಾರು ಇಲ್ಲ.
ಹೌದು. ಹೌದು ಹೌದು.
ಇಡೀ ಒಂದು ಇಜಾಪುರ ಜಿಲ್ಲಾ ಮಾರದ್ರ ಮಹಾದ್ವಾನಂದಪ್ಪ ಅವರು ಪಾದ ಏನ್ ಇಟ್ಟಾರ ನೋಡ್ರಿ, ಏನು
ಪಾದಿಟ್ಟುದು
ಒಂದು ಪಾದುಕದ ಕಿಮ್ಮತ್ತ ಇಡೀ ಈಜಾಪುರ ಜಿಲ್ಲಾನೇ ಆಗಲ್ಲ. ಅಂತ ಮಹಾತ್ಮರು ಈ ಊರಾಗ ಪಾದ ಇಟ್ಟಾರಂದ್ರ ನಮ್ದು ಎಂತ ಪೂರ್ವ ಜನ್ಮದ ಪುಣ್ಯ ಇದ್ದಿರ್ಬೇಕು.
ಹೌದು ಹೌದು.
ಹೌದಲ್ರಿ? ಇಡೀ ಈಜಾಪುರ ಜಿಲ್ಲಾನೇ ಮಾರಿದ್ರ ಮಹಾತ್ಮನಂದಪ್ಪ ಅವರ ಪಾದುಕದ ಕಿಮ್ಮತ್ತ ಆಗಲ್ಲ.
ಹೌದಾ?
ಅಂತ ಮಹಾತ್ಮರು ಇವತ್ತು ನಿಮ್ಮ ಊರಿಗೆ ಬಂದಾರಂದ್ರ ಗುರುನಾಥನ ಅಂತಃಕರಣ ಎಲ್ಲೆಲ್ಲಿ ಆಗಿದ್ರ ಅದು ಪರಮ ತತ್ವಜ್ಞಾನಿ ಕೊಟ್ಟಲಗಿ ಗ್ರಾಮದ ಗ್ರಾಮಸ್ಥರಿಗೆ ಆಗ್ಯದ ಬಂಧುಗಳೇ. ಇದರ ಲಾಭ ನೀವು ಅಷ್ಟೇ ತಗೊಂಡೀರಿ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ವಿಷಯ ಇಲ್ಲಿ ಒಂದು ಅನುಭವ ವಿಷಯ ದೈವ ಎಲ್ಲ ಒಂದು ಏನಾರೇ ಅಧ್ಯಾತ್ಮಿಕದಾಗಿ ವಿಷಯ ನಡೆಯಲಿ ಅಂತೇಳಿ ಇಟ್ರಿ ಅಂದ್ರ ಇವತ್ತು ನಮ್ಮದು ವಾದ ನಡೀತದ.
ಹೌದು ಹೌದು.
ಖರೆ ಅಧ್ಯಾತ್ಮದಾಗ ನಡೀತದ.
ಹೌದು.
ಅದಕ್ಕೆ ದೈವ ಕೇಳುವುದು ನಿಮಗೆಲ್ಲ ಏನ್ರ ಒಂದು ವಿಷಯ ಇಟ್ಟು ಮಾತಾಡೋಣ್ರಿ, ಇಲ್ಲಾಂದ್ರೆ ನೀವು ಏನ್ರ ಇಟ್ರಿ ಅಂದ್ರೆ ನೀವು ಒಂದು ವಿಷಯ ಇಡ್ರಿ. ಧನ್ಯವಾದಗಳು. ಇವತ್ತಿನ ದಿವಸ ಈ ಜ್ಞಾನಿಗಳದು ಇಲ್ಲಿ ಒಂದು ವಿಷಯ ಯಾವಾಗ ನಡಿಬೇಕಂದ್ರೆ ನಾವೇನು ಇತ್ತಣ್ಣ ಮಾಡಂಗಿಲ್ರಿ.
ಹೌದು.
ಜ್ಞಾನದಾಗೆ ಈ ವಿಷಯ ಮಾತಾಡೋದದ.
ಹೌದು ಹೌದು.
ಭಾರತ ದೇಶಕ್ಕೆ ನಾವೆಲ್ಲ ಭಾರತದ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಬಂದವರು, ನಾವೆಲ್ಲ ಒಂದೇ ತಾಯಿ ಮಕ್ಕಳೇ.
ಹೌದು. ಹೌದು.
ಹೌದಲ್ರಿ? ಭಾರತಾಂಬೆ ಉಡಿ ಒಳಗೆ ನಾವು ನಿಮ್ಮದೆಲ್ಲ ಜನನ ಆಗ್ಯದ.
ಹೌದು.
ಅದಕ್ಕ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಏನ್ ಕ್ರಾಂತಿದಿಂದ ಸಿಗುತ್ತೋ ಏನ್ ಶಾಂತಿದಿಂದ ಸಿಗುತ್ತೋ ಅಂತ ಹೇಳಿ ಇಲ್ಲಿ ವಿಷಯ ಇಟ್ಟಾರೆ. ಬ್ಯಾಡ್ರಿ, ಮತ್ತೊಂದು ನಾವು ಇಡೋಣ್ರಿ. ಹಾ, ಅಧ್ಯಾತ್ಮದಾಗೆ ಒಂದು ವಿಷಯ ಇಡೋದದ.
ಹೌದು.
ಇಲ್ಲಿ ಬುಳ್ಳಪ್ಪ ಮಾಸ್ತರ್ ಸಂಘಟನೆ ನಮ್ಮ ವಾದ ಯಾವ್ದದ?
ಯಾವದ್ರಿಪ್ಪ ವಾದ?
ಮನುಷ್ಯ ಜನ್ಮ ಇದು ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠ ಜನ್ಮದ.
ಹೌದು ಹೌದು.
ಹೌದಲ್ರಿ?
ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿದ ಬಳಿಕ ಮುಕ್ತಿ ಸಿಗುತ್ತದೋ ಏನ ಪಶು ಪ್ರಾಣಿ ಜನ್ಮಕ್ಕೂ ಮುಕ್ತಿ ಸಿಗ್ತದ?
ಹೌದು ಹೌದು.
ಜಗತ್ತಿನಾಗ ಏನ ಪ್ರಾಣಿ ಜನ್ಮ ಶ್ರೇಷ್ಠ ಏನ ಮಾನವ ಜನ್ಮ ಶ್ರೇಷ್ಠ?
ಹೌದು ಹೌದು ಹೌದು.
ಇದು ಅಧ್ಯಾತ್ಮದಾಗ ನಡೀತದ ಇಲ್ರಿಲ್ರಿ ಇದು. ಹಾ ಇರ್ಲಿ. ಅದಕ್ಕ ಇವತ್ತ ಪ್ರಾಣಿ ಜನ್ಮ, ಇನ್ನೊಂದು ಮಾನವ ಜನ್ಮ.
ಹೌದು.
ಇವತ್ತು ವಿಷಯ ನಡೀತದ. ತಾವೆಲ್ಲ ಅಧ್ಯಾತ್ಮ ಜೀವಿಗಳಿದ್ರಿ, ನಿಮ್ಮದು ಒಂದೇ ಆಶೀರ್ವಾದ ನಮಗೆ ಬೇಕು. ಯಾನಂದ್ರ ನೀವು ಶಾಂತ ರೀತಿಯಿಂದ ಈ ಎರಡೂ ಕಲಾವಿದರದಾಗ ಕಾಟ ನಿಮ್ಮ ಕೈಯಾಗದ, ಯಾವಾಗ ವಜ್ಜೆ ಆಗತ್ತದ ಯಾವಾಗ ಹಾರಗದ.
ಹೌದು ಹೌದು.
ಅಧ್ಯಾತ್ಮದಾಗ ಯಾವ ಕಲಾವಿದನಲ್ಲಿ ಎಷ್ಟು ತೂಕದ ಜ್ಞಾನ, ನಮ್ಮಲ್ಲಂತೂ ಅಹಂಕಾರ ಇಲ್ರಿ, ನಮ್ಮಲ್ಲಿ ಜ್ಞಾನನೂ ಮೊದಲೇ ಇಲ್ಲ.
ಹೌದು.
ನೀವು ನೀವು ನಿಮ್ಮ ನೆಳ್ಳಿನಷ್ಟು ನಮ್ಮ ಜ್ಞಾನ ಇಲ್ರಿ.
ಹೌದು ಹೌದು.
ಆದ್ರೂ ಈ ತಕಡಿ ನಿಮ್ಮ ಕೈಯಾಗದ, ಯಾವಾಗ ಬಲ ಆಗತ್ತದ ಯಾವಾಗ ಎಡ ಆಗತ್ತದ ಅಷ್ಟೇ ತೂಕ ಮಾಡೋ ಕೆಲಸ ನಿಮ್ಮದು. ಇವತ್ತು ಬುಳ್ಳಪ್ಪ ಮಾಸ್ತರ್ ಸಂಗಟ ವಾದ ಹಾಕಿ ಅವ್ರ ಬಲ್ಲಿದು ಜ್ಞಾನ ಕಸುವ ಕೆಲಸ ನಂದು.
ಹೌದು ಹೌದು.
ಅದಕ್ಕೆ ತಾವೆಲ್ಲ ಅನುಭಾವಿ ಜೀವಿಗಳಿದ್ರಿ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಚಾನ್ಸ್ ಹೋಗ್ತದ. ತಾವೆಲ್ಲ ಶಾಂತ ರೀತಿಯಿಂದ ಕೂತು ನನ್ನ ಗುರು ಸಂಸ್ಥಾನದಲ್ಲಿ ಈ ಅನುಭಾವದ ಒಂದು ಅಡಿಗೆಯಲ್ಲಿ ತಾವೆಲ್ಲ ಸ್ವೀಕಾರ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಆಗ್ಲಿಪ್ಪ.